ಪರಪ್ಪನ ಅಗ್ರಹಾರದಲ್ಲಿರುವಂತಹ ನಟ ದರ್ಶನ್ಗೆ ಇದೀಗ ಬಿಗ್ ಶಾಕ್ ಎದುರಾಗಿದೆ. ಕೇಳಿದ್ದು ಹಾಸಿಗೆ ದಿಂಬು, ಸಿಕ್ಕಿದ್ದು ಚಾಪೆ ಬಟ್ಟೆ. ಕ್ವಾರಂಟೈನ್ ಸೆಲ್ಗೆ ಸಂಬಂಧಪಟ್ಟಂತೆ ಕೋರ್ಟ್ ಮಹತ್ವದ ಆದೇಶ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ A2 ಆರೋಪಿ ನಟ ದರ್ಶನ್ ಪರಪ್ಪನ ಅಗ್ರಹಾರದಲ್ಲಿದ್ದಾರೆ. ಪಾಪ ಕೇಳಿದ್ದು ಹಾಸಿಗೆ ದಿಂಬು, ಸಿಕ್ಕಿದ್ದು ಚಾಪೆ ಬಟ್ಟೆ. ಕ್ವಾರಂಟೈನ್ ಸೆಲ್ನಿಂದಲೂ ಕೂಡ ರಿಲೀಫ್ ಸಿಗಲಿಲ್ಲ. ತಿಂಗಳಿಗೆ ಒಮ್ಮೆ ಮಾತ್ರ ಚಾಪೆ ಬಟ್ಟೆ ಬದಲಾವಣೆ. ಹಾಸಿಗೆ ದಿಂಬು ಕೇಳಿದಂತಹ ದರ್ಶನ್ ಅವರಿಗೆ ಕೋರ್ಟ್ ಶಾಕ್ ಅನ್ನ ಕೊಟ್ಟಿದೆ. ಬೆಂಗಳೂರಿನ 57ನೇ CCH ಕೋರ್ಟ್ನಿಂದ ಮಹತ್ವದ ಆದೇಶ ಬಂದಿದೆ. ತಿಂಗಳಿಗೆ ಒಮ್ಮೆ ಚಾಪೆ ಬಟ್ಟೆಯನ್ನ ಬದಲಾವಣೆ ಮಾಡಬಹುದು. ಸಾಧ್ಯತೆ ಇದ್ದರೆ ಬೇರೆ ಸೆಲ್ಗೆ ಶಿಫ್ಟನ್ನು ಮಾಡಬಹುದು. ಇದು ಜೈಲಾಧಿಕಾರಿಗಳ ವಿವೇಚನೆಗೆ ಬಿಟ್ಟದ್ದು ಅಂತ ಹೇಳ್ತು ಕೋರ್ಟ್. ನಟ ದರ್ಶನ್ ಅವರು ಸಾಕಷ್ಟು ಮನವಿಗಳನ್ನು ಮಾಡಿಕೊಂಡ್ರು. ಬೆನ್ನು ನೋವಿನ ಕಥೆಯನ್ನೂ ಕೂಡ ಕಟ್ಟಿದ್ರು. ಅರ್ಜಿಗಳ ಮೇಲೆ ಅರ್ಜಿಯನ್ನ ಹಾಕಿದ್ರು. ಇಲ್ಲ ಸ್ವಾಮಿ, ನನ್ನ ಕೈಲಿ ಸಾಧ್ಯನೇ ಇಲ್ಲ ಜೈಲಲ್ಲಿ ಇರೋದಕ್ಕೆ, ಅಟ್ಲೀಸ್ಟ್ ನನಗೆ ಹಾಸಿಗೆ ದಿಂಬನ್ನಾದರೂ ಕೊಡಿ, ಇನ್ಫೆಕ್ಷನ್ ಆಗ್ತಾ ಇದೆ, ಇರಲಿಕ್ಕೆ ಆಗ್ತಾನೇ ಇಲ್ಲ, ವಾಕಿಂಗ್ ಮಾಡೋಕ್ಕೂ ಬಿಡ್ತಾ ಇಲ್ಲ, ಮುಖ್ಯವಾಗಿ ಬೆನ್ನು ನೋವಿನ ಸಮಸ್ಯೆ ಜಾಸ್ತಿ ಆಗ್ಬಿಟ್ಟಿದೆ, ಅಟ್ಲೀಸ್ಟ್ ಹಾಸಿಗೆ ದಿಂಬನ್ನು ಕೊಡಿ ಅಂತ ಕೇಳಿ ನಟ ದರ್ಶನ್ ಪರವಾಗಿರುವಂಥ ವಕೀಲರು ಅರ್ಜಿಗಳನ್ನು ಹಾಕ್ಕೊಂಡಿದ್ರು. ವಿಚಾರಣೆ ಆಯಿತು, ವಾದ ಮಂಡನೆ ಆಯಿತು, ಪ್ರತಿವಾದವೂ ಆಯಿತು. ಜೈಲಾಧಿಕಾರಿಗಳು ಮಾತ್ರ ಹೇಳ್ತಾ ಇದ್ರು, ಇಲ್ಲ ಇಲ್ಲ, ಸಾಮಾನ್ಯವಾಗಿ ವಿಚಾರಣಾ ಅಧೀನ ಕೈದಿಗೆ ಏನೆಲ್ಲ ಕೊಡಬಹುದೋ ಎಲ್ಲವನ್ನೂ ಕೊಟ್ಟಾಗಿದೆ, ಆದರೆ ದರ್ಶನ್ ಅವರು ಹೆಚ್ಚುವರಿಯಾಗಿ ಕೇಳ್ತಾ ಇದ್ದಾರೆ ಅಂತ ವಾದಿಸಿದ್ರು. ಇದರ ನಡುವೆ ದರ್ಶನ್ ಪರ ವಕೀಲರು ಒಂದು ಮನವಿಯನ್ನ ಮಾಡಿಕೊಂಡಿದ್ರು. ನೀವೇ ಸ್ವತಃ ಜೈಲಿಗೆ ವಿಸಿಟ್ ಮಾಡಿ ಪರಿಶೀಲನೆ ಮಾಡಿ ನ್ಯಾಯಾಧೀಶರೇ ಅಂತ, ಅಂದರೆ ಸ್ವತಃ ನೀವೇ ಬಂದು ನೋಡ್ಬಿಡಿ ಹೇಗಿದೆ ಪರಿಸ್ಥಿತಿ ಅಂತ ಹೇಳಿ. ಆಯಿತು, ಅದಕ್ಕೆ ಪುರಸ್ಕಾರವೂ ಸಿಕ್ತು, ಹೋದರು, ವಿಚಾರಣೆ ಮಾಡಿದ್ರು, ಪರಿಶೀಲನೆ ಮಾಡಿದ್ರು, ಎಲ್ಲವೂ ಆಯಿತು. ಪರಿಶೀಲನೆ ಆದ ನಂತರ ದರ್ಶನ್ ಅವರು ಒಂದು ನಿರೀಕ್ಷೆಯಲ್ಲಿದ್ದರು, ಅಟ್ಲೀಸ್ಟ್ ಹಾಸಿಗೆ ದಿಂಬು ಸಿಗ್ಬೋದು ಈ ಬಾರಿ ಅಂತ ಹೇಳಿ. ಇವತ್ತು ವಿಚಾರಣೆ ಆಯಿತು, ಕೋರ್ಟ್ ಒಂದು ಆದೇಶವನ್ನು ಕೊಟ್ಟಿದೆ, ಹಾಸಿಗೆ ದಿಂಬೆಲ್ಲ ಕೊಡ್ಲಿಕ್ಕೆ ಸಾಧ್ಯ ಇಲ್ಲ, ಚಾಪೆ ಕೊಡ್ತೀವಪ್ಪ, ಬಟ್ಟೆನೂ ಕೊಡ್ತೀವಿ, ತಿಂಗಳಿಗೊಮ್ಮೆ ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳ್ತು. ಅಲ್ಲಿಗೆ ದರ್ಶನ್ ಅವರಿಗೆ ಮತ್ತೆ ನಿರಾಸೆ ಆಗಿದೆ. ಕಪ್ಪು ಟೀ ಶರ್ಟ್, ಹಣೆಗೆ ಕುಂಕುಮ ಇಟ್ಟಿದ್ರಂತೆ ದರ್ಶನ್ ಅವರು. ಇವತ್ತು ವಿಚಾರಣೆಗೆ ಹಾಜರಾಗಿದ್ರಲ್ವಾ, ಶೀಘ್ರ ಸಾಕ್ಷ್ಯ ವಿಚಾರಣೆ ಕೋರಿ ಪ್ರಾಸಿಕ್ಯೂಷನ್ ಮನವಿಯನ್ನ ಮಾಡಿಕೊಂಡಿದೆ. ಸಾಕ್ಷ್ಯ ವಿಚಾರಣೆಗೆ ಎರಡೂ ಕಡೆಯವರು ಕೂಡ ಒಪ್ಪಬೇಕು. ಅಕ್ಟೋಬರ್ 31ನೇ ತಾರೀಕು ವಿಚಾರಣೆ ಮುಂದೂಡಿಕೆ ಆಗಿದೆ.
ನಟ ದರ್ಶನ್ ಒಂದು ಕಡೆ ನಿರಾಸೆ, ಏನೂ ಸಿಗಲಿಲ್ಲ, ಕೇಳಿದ್ದೇನೂ ಸಿಗಲಿಲ್ಲ. ಮತ್ತೊಂದು ಕಡೆ ಇವತ್ತು ವಿಚಾರಣೆಗೆ ಹಾಜರಾಗಿದ್ರು VC ಮೂಲಕ. ಯಾವ ರೀತಿಯಾಗಿ ಹಾಜರಾಗಿದ್ರು ಅಂತ ಹೇಳಿದ್ರೆ, ಟೀ ಶರ್ಟ್ ಹಾಕಿದ್ರು, ಹಣೆ ಕುಂಕುಮ ಕೂಡ ಇಟ್ಟಿದ್ರು. ಸರ್, ಇದೆಲ್ಲವೂ ಕೂಡ. ಮತ್ತೊಂದು ಕಡೆ ಪ್ರಾಸಿಕ್ಯೂಷನ್ SPP ಒಂದು ಅರ್ಜಿಯನ್ನು ಸಲ್ಲಿಕೆ ಮಾಡಿದೆ, ಶೀಘ್ರದಲ್ಲಿ ಸಾಕ್ಷಿಗಳ ವಿಚಾರಣೆ ಆಗಬೇಕು ಅಂತ ಹೇಳಿ. ಜೊತೆಗೆ ಈ ಸಾಕ್ಷಿಗಳ ವಿಚಾರಣೆಗೆ ಎರಡೂ ಕಡೆಯವರು ಕೂಡ ಸಹಕರಿಸಬೇಕು ಅಂತ ಹೇಳಿ ಕೋರ್ಟ್ ಸೂಚಿಸಿದೆ. ಜೊತೆಗೆ ವಿಚಾರಣೆ ಕೂಡ ಮುಂದೂಡಿಕೆ ಆಗಿದೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆಯೋಣ. ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ ನಮ್ಮ ಪ್ರತಿನಿಧಿ ಅರುಣ್. ಎಸ್ ಅರುಣ್, ಇವತ್ತು ವಿಚಾರಣೆಯಲ್ಲಿ ಏನೆಲ್ಲ ಆಯಿತು ಕೋರ್ಟ್ನಲ್ಲಿ? ಒಂದು, ಇದಾದ ನಂತರ ಈ ಹಾಸಿಗೆ ದಿಂಬಿನ ವಿಚಾರಕ್ಕೆ ಬಂದರೆ ಕೋರ್ಟ್ ಎಕ್ಸಾಕ್ಟ್ ಆಗಿ ಏನು ಹೇಳುತ್ತು, ಯಾವುದನ್ನು ಅಬ್ಸರ್ವ್ ಮಾಡಿದೆ, ಯಾಕೆ ಸಿಗಲಿಲ್ಲ?
ಮಹೇಶ್, ಏನಂದ್ರೆ ದರ್ಶನ್ ಅವರ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ, ಏನು ಹಾಸಿಗೆ ದಿಂಬು ವಿಚಾರಕ್ಕೆ ಸಂಬಂಧಪಟ್ಟಂತೆ ಕನಿಷ್ಠ ಮ್ಯಾನ್ಯುವಲ್ ಪ್ರಕಾರ ಮತ್ತೆ ಏನು ಕೋರ್ಟ್ ನಿಯಮ ಅಂದ್ರೆ ಜೈಲಿನ ನಿಯಮಾವಳಿ ಏನಿದೆ ಅದರ ಪ್ರಕಾರ ಕೊಡಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಅದರ ಆದೇಶವನ್ನು ಸಹ ಇವತ್ತು ಕೋರ್ಟ್ ಕೊಟ್ಟಿರುವಂತದ್ದು. ಮತ್ತೊಂದು ಕಡೆ ಏನಂದ್ರೆ ದರ್ಶನ್ ಅವರ ಏನು ವರದಿ ಏನಿತ್ತು ಅಂದ್ರೆ ಜೈಲಿಗೆ ಕಾನೂನು ಸೇವಾ ಪ್ರಾಧಿಕಾರ ಅಧಿಕಾರಿಗಳು ಏನು ಭೇಟಿ ಕೊಟ್ಟಿದ್ರು, ಆ ಒಂದು ಸಂಬಂಧದಲ್ಲಿ ಒಂದು ವಾದ ಪ್ರತಿವಾದವನ್ನು ಸಹ ಕೋರ್ಟ್ ಆಲಿಸಿತ್ತು. ಅಂದ್ರೆ ದರ್ಶನ್ ಪರವಾಗಿ ಸುನೀಲ್ ಅವರ ವಾದವನ್ನ ಮನ್ನಣೆ ಮಾಡಿ ಏನು ಆ ಕಾನೂನು ಸೇವಾ ಪ್ರಾಧಿಕಾರ ಏನಿದೆ ಅವರು ಕೇವಲ ಏನು ಒಂದು ಕಡೆ ಮಾತ್ರ ವರ್ಷನನ್ನ ಕೇಳ್ಕೊಬಂದು ವರದಿಯನ್ನ ಕೊಟ್ಟಿದ್ದಾರೆ ಮತ್ತೆ ಅವರು ಆದೇಶವನ್ನು ಕೊಟ್ಟಿದ್ದಾರೆ. ಇದು ಸರಿ ಇಲ್ಲ ಅಂದ್ಬಿಟ್ಟು ದರ್ಶನ್ ಪರ ವಕೀಲರು ಆದೇಶವನ್ನ ಅಂದ್ರೆ ಅವರ ಪರ ವಕೀಲರು ಕೋರ್ಟ್ ನಲ್ಲಿ ಪ್ರಶ್ನೆಯನ್ನ ಮಾಡಿದ್ರು. ಸೊ ಕೋರ್ಟ್ ಇದೀಗ ಅಂದ್ರೆ ಅಲ್ಲಿ ದರ್ಶನ್ಗೆ ಏನಿದೆ ಬೇರೆ ಸೆಲ್ಗೆ ಶಿಫ್ಟ್ ಮಾಡಿ ಅಂತಾನು ಸಹ ದರ್ಶನ್ ಪರ ವಕೀಲರು ಕೇಳಿದ್ರು. ಅದಕ್ಕೆ ಕೋರ್ಟ್ ಇವತ್ತು ಕೊಟ್ಟಿರುವಂತ ಸೂಚನೆ ಒಂದನೇದು ಅಂದ್ರೆ ಜೈಲು ಅಧಿಕಾರಿ ಅದರ ಕ್ರಮ ಏನಿರುತ್ತೆ ಮತ್ತೆ ನಿಯಮಾವಳಿ ಪ್ರಕಾರ ಅವರು ಶಿಫ್ಟ್ ಮಾಡುವಂತದ್ದು ಮತ್ತೆ ಅವರಿಗೆ ಅವಕಾಶವನ್ನು ಕೊಟ್ಟು ಅದು ನಿರ್ಧಾರ ತೆಗೆದುಕೊಳ್ಳುವಂತ ಅವಕಾಶ ಕೋರ್ಟ್ ಬಳಿ ಇಲ್ಲ. ಜೈಲು ಅಧಿಕಾರಿಗಳು ತೆಗೆದುಕೊಳ್ಳುವ ಅಲ್ಲಿನ ಆಡಳಿತ ಪರಿಶೀಲನೆ ಮಾಡಬಹುದು ಮತ್ತೆ ಭದ್ರತಾ ದೃಷ್ಟಿಯಿಂದ ಅವರು ಏನೇ ಕ್ರಮ ಕೈಗೊಂಡ್ರು ಅದು ಸರಿ ಇರುತ್ತೆ ಅನ್ನೋದು ಕೋರ್ಟ್ ಇವತ್ತು ಹೇಳಿರುವಂತದ್ದು. ಮತ್ತೆ ಹಾಸಿಗೆ ದಿಂಬಿನ ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಂಗಳಿಗೊಮ್ಮೆ ಅವರ ಒಂದು ಬೆರಕ್ ಏನಿರುತ್ತೆ ಅದನ್ನ ಕ್ಲೀನ್ ಮಾಡಿ ಮತ್ತೆ ಆ ಚಾದರು ಮತ್ತೆ ಹಾಸಿಗೆ ಬೇರೆ ವಸ್ತುಗಳನ್ನ ಕೊಡ್ಬೇಕು ಅಂತಾನು ಸಹ ಹೇಳಿರುವಂತದ್ದು. ಜೊತೆಗೆ ಏನಂದ್ರೆ ದರ್ಶನ್ ಕೇಳಿದಂತ ಯಾವುದೇ ರೀತಿಯಾದಂತಹ ಒಂದು ಏನೋ ಬೇಡಿಕೆ ಅಂತ ಅದಕ್ಕೆ ಯಾವ್ದು ಸಹ ಕೋರ್ಟ್ ಇವತ್ತು ಮನ್ನಣೆಯನ್ನ ಕೊಟ್ಟಿಲ್ಲ. ಕೇವಲ ಅವ್ರಿಗೆ ಒಂದು ಏನು ಚಾದರ್ ಇರುತ್ತೆ ಮತ್ತೆ ಇದು ಕಂಬಳಿ ಏನಿರುತ್ತೆ ಸೊ ಅದನ್ನು ಮಾತ್ರ ಕೊಡಿ ಅಂತ ಅದು ಸಹ ತಿಂಗಳಿಗೊಮ್ಮೆ ಕೊಡಬೇಕು ಅಥವಾ ಅದು ಸಹ ಜೈಲು ಅಧಿಕಾರಿಗಳು ಪರಿಗಣಿಸಬಹುದು. ಅಂದ್ರೆ ಜೈಲು ಅಧಿಕಾರಿಗಳ ವಿವೇಚನೆಗೆ ಬಿಟ್ಟಿರುತ್ತೆ, ಅವರು ಕಂಪಲ್ಸರಿ ಕೊಡ್ಲೇಬೇಕು ಏನಂತ ಸಹ ಕೋರ್ಟ್ ಹೇಳಿಲ್ಲ ಇಲ್ಲಿ. ಹಾಗಾಗಿ ತಿಂಗಳಿಗೊಮ್ಮೆ ನೀವು ಚಾದರು ಮತ್ತೆ ಬಟ್ಟೆ ಒದಗಿಸಲು ಸೂಚನೆಯನ್ನ ಕೊಟ್ಟಿದೆ. ಅದೇ ಅದು ನಿರ್ಧಾರವನ್ನ ಕೈಗೊಳ್ಳುವಂತ ನಿರ್ಧಾರ ಏನು ಜೈಲು ಅಧಿಕಾರಿಗಳಿಗೆ ಬಿಟ್ಟಿರುವಂತದ್ದು. ಯಾವುದೇ ವಿಚಾರದಲ್ಲಿ ಇವತ್ತು ದರ್ಶನ್ ಅವರಿಗೆ ಒಂದು ರೀತಿ ಏನು ಜಯ ಸಿಕ್ಕಿಲ್ಲ ಅಥವಾ ಅವರ ಒಂದು ಮನವಿಗಳನ್ನ ಕೋರ್ಟ್ ಸಹ ಸ್ವೀಕಾರ ಮಾಡಿಲ್ಲ. ಎಲ್ಲನೂ ಸಹ ಒಂದ್ ರೀತಿ ಜೈಲು ಅಧಿಕಾರಿಗಳಿಗೆ ನಿರ್ಧಾರಕ್ಕೆ ಬಿಟ್ಟಿದ್ದು ಅಂತ ಹೇಳ್ಬಿಟ್ಟು ಇವತ್ತು ಆರ್ಡರ್ ಅನ್ನ ಮಾಡಿರುವಂತದ್ದು. ಮತ್ತೆ ಅಕ್ಟೋಬರ್ 39ಕ್ಕೆ ಏನು ಚಾರ್ಜ್ ಫ್ರೇಮ್ ಮಾಡ್ತೀವಿ ಅಂದ್ರೆ ಅವತ್ತು ದರ್ಶನ್ ಮತ್ತೆ ಪವಿತ್ರ ಗೌಡ ಸರ್ ಎಲ್ಲಾ ಆರೋಪಿಗಳು ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸಬೇಕು ಅಂತ ಹೇಳ್ಬಿಟ್ಟು ಸೂಚನೆಯನ್ನ ಕೊಟ್ಟಿರುವಂತದ್ದು. ಸೊ ಅವತ್ತು ಒಂದು ಚಾರ್ಜಸ್ ಫ್ರೇಮ್ಗೆ ನಿಗದಿ ಮಾಡುವಂತ ಸಾಧ್ಯತೆ ಇರುವಂತದ್ದು ಮಹೇಶ್.
ಓಕೆ, ಧನ್ಯವಾದ ಅರುಣ್ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.